ಕೆಲವರು ಅತಿಶಯವಾಗಿ ಮಾಡುವಂಥ ಸಂದರ್ಭಗಳು ಇತ್ತು ಅನ್ನುವಂಥದ್ದನ್ನು ಹೇಳಿದರೆ ಅದು ಕೆಲವು ಸಂದರ್ಭದಲ್ಲಿ ಕಾಣ್ತಾ ಇದೆ ಕೂಡ. ಆ್ಯಸ್ ಯೂಶುವಲ್ Jagadish ಅವರು ಬಿಗ್ ಬಾಸ್ ಮನೆಯೇ ಉಡಿಸ್ ಮಾಡ್ತೀನಿ ಅನ್ನುವಂಥ ರೀತಿಯಲ್ಲಿ ಆಕ್ರೋಶನ ಹೊರ ಹೊರ ಹಾಕಿರುವಂಥದ್ದು. ಸೊ ಅವರು ಮನೆ ಮಂದಿ ಜೊತೆ ನಡ್ಕೊಳ್ತಾ ಇರುವಂಥದ್ದು ಮತ್ತು ನಿಮ್ಮ ಜೊತೆ ಇದ್ದಂಥ ಸಂದರ್ಭನ ಹೆಂಗೆ ನೆನ್ಸ್ಕೊತೀರಿ?
ಸರ್, ಫಸ್ಟು ಫಸ್ಟಲ್ಲ ಫುಲ್ಲು ತುಂಬ ಕಾಟ ಕೊಟ್ಟರು ಸಿಕ್ಕಾಪಟ್ಟೆ. ಅಂದರೆ ಯಾರನ್ನೂ ಬಿಡ್ತಿರ್ಲಿಲ್ಲ, ಟಾರ್ಗೆಟ್ ಮಾಡೋರು, ಎಳ್ಕೊಬಂದು ಎಳ್ಕೊಬಂದು ಟಾರ್ಗೆಟ್ ಮಾಡೋರು. ಎಲ್ರಿಗೂ ಕಸಿವಿಸಿ, ಎಲ್ರಿಗೂ ಪ್ರಾಬ್ಲಮ್ಮು, ಎಲ್ರಿಗೂ ಒಂಥರ ಇರುಸು ಮುರುಸು ಹಾಗೇ ಆಗುತ್ತಲ್ಲ ಸರ್, ಆ ರೀತಿ ಆಗಾಯಿತು. ಬಟ್ ಹೋಗ್ತಾ ಹೋಗ್ತಾ ಏನಾಗೋಯ್ತು, ನಾವು ಆ್ಯಸ್ ಅ ಟೀಮ್ ಸ್ವಲ್ಪ ಜಾಣ್ರಾಗ್ಬಿಟ್ವಿ. ಅವರಂತೂ ನಾವು ಹೇಳ್ದಾಗ ಕೇಳಲ್ಲ ಅವ್ರು. ಬಟ್ ಅವ್ರು ಓಪನಾಗೆ ಹೇಳ್ತಾ ಇದ್ರು, ಏ ನೀವು ಯಾರಿಗೂ ನಾನು ಕೇರ್ ಮಾಡಲ್ಲ, ಮೈಂಡ್ ಸೆಟ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ ನಾನು, ನನ್ನ ಆಟ ನಾನು ಆಡ್ತೀನಿ, ಏನಂತಾರೆ ಅದು ಸ್ಟ್ರಾಟಜಿ ಹಾಕ್ಕೊಂಡೇ ಬಂದಿದ್ದೀನಿ, ನಾನು ಮಾಡ್ತೀನಿ, ನೀವು ನೀವು ಬೇಕಾ ನೀವು ಮಾಡಿ, ಯಾರು ಬೇಡ ಅಂತಾರೋರು, ಬಟ್ ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ, ನಾನು ಮಾಡ್ತಾಯಿದ್ದೀನಿ. ಹಾಗಿದ್ದವ್ರಿಗೆ ನೀವು ಏನೂ ಹೇಳೋಕ್ಕಾಗಲ್ಲ, ಈಗ ಕೇಳೋರಾದರೆ ಹೇಳ್ಬೋದು. ಸೊ ಹಾಗಾಗಿ ನಾವು ಡಿಸೈಡ್ ಮಾಡಿದ್ವಿ, ಬೇಡ, ನಮ್ಮ ಟೈಮು ಹಾಳು ಮಾಡ್ಕೋತಿದ್ದೀವಿ, ಟಾಸ್ಕ್ಗಳು ಮಾಡಬೇಕು, ಬೇರೆ ಕೆಲಸಗಳು ಸಾವಿರ ಇರುತ್ತೆ, ಸೊ ಹಾಗಾಗಿ ಬಿಟ್ಬಿಡೋಣ, ಅವ್ರು ಏನು ಬೇಕೋ ಮಾತಾಡ್ಕೊಳ್ಳಿ, ಅವ್ರು ಏನು ಬೇಕೋ ಹಂಗಿಸ್ಲಿ, ಅವ್ರು ಏನು ಬೇಕೋ ನಮ್ಮನ್ನು ಬೈಲಿ, ಬಿಟ್ಬಿಡೋಣ ಅಂಥೇಳಿ ಮೂರನೇ ದಿವಸದಿಂದ ಸ್ವಲ್ಪ ಬಿಟ್ಟಿರೋದನ್ನು ಕಲ್ತ್ಕೊಳ್ಳೋಕೆ ಶುರು ಮಾಡಿದ್ವಿ.
ಈಗ ಅವ್ರನ್ನ ಫೇಸ್ ಮಾಡುವಂಥದ್ದಾಗಿರ್ಬೋದು ಮತ್ತು ಅವ್ರ ಜೊತೆಗೆ ಆಟಕ್ಕೆ ಹೊಂದ್ಕೊಳ್ಳುವಂಥದ್ದಾಗಿರ್ಬೋದು, ನಿಮಗೆ ತುಂಬ ದೊಡ್ಡ ಚಾಲೆಂಜ್ ಇತ್ತು. ಸೊ ಅದನ್ನು ಸಾಕಷ್ಟು ಸನ್ನಿವೇಶಗಳಲ್ಲಿ ನೋಡ್ತಿದ್ವಿ. ಸೊ ಅದು ಎಷ್ಟು ಡಿಫಿಕಲ್ಟ್ ಆಗಿತ್ತು ಅವ್ರನ್ನ ಫೇಸ್ ಮಾಡೋದು, Jagadish ಅವ್ರನ್ನ ಎಸ್ಪೆಷಲಿ?
ಸರ್, ಟೈಮ್ ತುಂಬ ವೇಸ್ಟ್ ಆಗ್ತಾಯಿತ್ತು. ಆಮೇಲೆ ನಮಗೊಬ್ಬರಿಗೆ ಅಲ್ಲ, ಇವನ್ ಪಾಪ ಅಲ್ಲಿ ಬಿಗ್ ಬಾಸ್ದು ಕ್ರೂ ಮೆಂಬರ್ಸು ಇರ್ತಾರಲ್ವಾ, ವರ್ಕ್ ಮಾಡೋರು ಇರ್ತಾರಲ್ಲ, ಅವ್ರಿಗೇನೋ ಒಂದು ಟೈಮ್ ಸೆಟ್ ಮಾಡಿರ್ತಾರೆ, ಇವತ್ತು ರಾತ್ರಿ ಆರು ಗಂಟೆಗೆ ಮುಗಿಸ್ಬಿಟ್ಟು ಅಥವಾ ಏಳು ಗಂಟೆಗೆ ಮುಗಿಸ್ಬಿಟ್ಟು ಮನೆ ಸೇರ್ಕೊಳ್ಳೋಣ ಅಂತನೋ, ನಮ್ಮ ಶಿಫ್ಟ್ ಎಂಡ್ ಆಗುತ್ತೆ ಅಂತನೋ, ಇನ್ನೇನೋ ಇರುತ್ತೆ, ಮತ್ತೇನೋ ಇರುತ್ತೆ. ಬಟ್ ಒಂದೊಂದು ಸಲ ಟಾಸ್ಕ್ಗಳು ಮೂರು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆಗಳ ಕಾಲ ವೇಸ್ಟ್ ಮಾಡಿ ಪುಷ್ ಮಾಡಿರೋವಂಥದ್ದು ಇದೆ. ಅದೆಲ್ಲ ಎಲ್ರಿಗೂ ಲಾಸ್ ಅಲ್ವಾ, ಎಲ್ರಿಗೂ ಲಾಸು. ಈ ಕಡೆ ನಿದ್ದೆ ಮಾಡ್ದಂಗಲ್ಲ, ಈ ಕಡೆ ಟಾಸ್ಕ್ ಮುಗಿಸ್ದಂಗಲ್ಲ, ಈ ಕಡೆ. ಸೊ ಆ ರೀತಿಯಾಗಿ ಕಷ್ಟಗಳು ಖಂಡಿತ. ಆಮೇಲೆ ಎಲ್ರಿಗೂ ಕಿರಿಕಿರಿ, ಅಯ್ಯೋ ಏನೋ ಒಂದು ಮುಗಿಸ್ಬಿಟ್ಟು ಹೋಗ್ಬೇಕಾಗಿದ್ದು ಈಗ ಮತ್ತೆ ಪೋಸ್ಟ್ಪೋನ್ ಆಯ್ತಲ್ಲ, ಕಿರಿಕಿರಿ ಆಗೇ ಆಗುತ್ತಲ್ಲ ಸರ್. ಸೊ ಅದು ಭಾಳ ಅನುಭವಿಸಿದ್ವಿ.
ಎಸ್.